ವಿಜಯಪುರ, ಪಟಾಕಿ ಭರ್ಜರಿ ವ್ಯಾಪಾರ. ಜಿಟಿ ಜಿಟಿ ಮಳೆ ನಡುವೆ ಪಟಾಕಿ ವ್ಯಾಪಾರ ಸಾಧಾರಣ ಎಂದು ವ್ಯಾಪಾರಸ್ಥರು ತಿಳಿಸಿರುತ್ತಾರೆ. ದೀಪಾವಳಿ ಹಬ್ಬದ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತದಿಂದ 5 ದಿನಗಳ ಕಾಲ ಪಟಾಕಿಗಳು ಮಾರಾಟ ಮಾಡಲು ಅನುಮತಿ ನೀಡಿರುವ ಹಿನ್ನೆಲೆಯಲ್ಲಿ ಪಟ್ಟಣದ ಸರಕಾರಿ ಪದವಿ ಪೂರ್ವ ಕಾಲೇಜಿನ ಮೈದಾನದಲ್ಲಿ ಹಸಿರು ಪಟಾಕಿಗಳ ಮಾರಾಟ ಜೋರಾಗಿ ನಡೆಯುತ್ತಿದೆ. ಶಾಲಾ ಕಾಲೇಜುಗಳಿಗೆ ರಜೆ ಇರುವ ಕಾರಣ ಪೋಷಕರು ತಮ್ಮ ಮಕ್ಕಳನ್ನು ಕರೆದುಕೊಂಡು ಬಂದು ಪಟಾಕಿಗಳು ಖರೀದಿಸುತ್ತಿದ್ದರು. ಇಂದು ದೀಪಾವಳಿ ಹಬ್ಬ ನಡೆಯಲಿರುವ ಹಿನ್ನೆಯಲ್ಲಿ ಹಸಿರು ಪಟಾಕಿಗಳ ಖರೀದಿಗಾಗಿ ಗ್ರಾಹಕರು ಮುಗಿಬಿದ್ದಿದ್ದಾರೆ. ಪಟಾಕಿಗಳು ಮಾರಾಟ ಮಾಡುವ ಸ್ಥಳದಲ್ಲಿ ಅಗತ್ಯ ಮುಂಜಾಗ್ರತಾ ಕ್ರಮಗಳು ಕೈಗೊಳ್ಳುವಂತೆ ವಿಧಿಸಿರುವ ಷರತ್ತುಗಳನ್ನು ಅನುಸರಿಸುವಂತೆ ಪಟಾಕಿ ಮಾರಾಟಗಾರರಿಗೆ ತಾಲ್ಲೂಕು ಆಡಳಿತದಿಂದ ಖಡಕ್ ಎಚ್ಚರಿಕೆಯನ್ನು ನೀಡಲಾಗಿದೆ. ಈ ಕುರಿತು ಮಾತನಾಡಿದ ಪಟಾಕಿ ಮಾರಾಟಗಾರ ಕಿರಣ್ ಅವರು, ಜಿಲ್ಲಾಧಿಕಾರಿಗಳು, ಎಸ್ಪಿ ಸಾಹೇಬರು, ತಹಶೀಲ್ದಾರ್ ಸಾಹೇಬರು, ಅಗ್ನಿಶಾಮಕ ಅಧಿಕಾರಿಗಳು, ಪುರಸಭೆ ಅಧಿಕಾರುಗಳು ಸೇರಿದಂತೆ ಎಲ್ಲಾ ಅಧಿಕಾರಿಗಳು ನೀಡಿರುವ ನಿರ್ದೇಶನದಂತೆ ಅಂಗಡಿಗಳಲ್ಲಿ ಹಸಿರು ಪಟಾಕಿ ಜೋಡಿಸಿದ್ದೇವೆ. ಕಳೆದ ವರ್ಷಕ್ಕಿಂತ ಈ ವರ್ಷದಲ್ಲಿ ನಿಬಂಧನೆಗಳು ಕಠಿಣವಾಗಿವೆ. ಆದರೂ ಅದನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕಾಗಿರುವುದು ನಮ್ಮ ಕರ್ತವ್ಯವಾದ್ದರಿಂದ ಬೆಂಕಿನಂದಿಸುವ ಸಾಧನಗಳು ಸೇರಿದಂತೆ ಅಗತ್ಯ ಸುರಕ್ಷತಾ ಕ್ರಮಗಳನ್ನು ಪಾಲಿಸಿದ್ದೇವೆ ಎಂದರು. ಪಟಾಕಿ ವ್ಯಾಪಾರಿ ರಮೇಶ್ ಮಾತನಾಡಿ, ಕಳೆದ ವರ್ಷಕ್ಕಿಂತ ಈ ವರ್ಷ ವ್ಯಾಪಾರ ಸಾಧಾರಣವಾಗಿದೆ, ಆದರೂ ಸಹ ವ್ಯಾಪಾರ ನಡೆಯುತ್ತಿದ್ದು 90% ರಷ್ಟು ಡಿಸ್ಕೌಂಟ್ ನೀಡಿ ವ್ಯಾಪಾರ ಮಾಡುತ್ತಿದ್ದೇವೆ ಎಂದರು.
ಸಿಗ್ತಾ ಇಲ್ಲ ಮೈನ ಆ ಕಡೆ ವಾಲ ಎಲ್ಲ ಖಾಲಿ.
ಇವತ್ತು ಕೊಟ್ಬಿಡಲ್ಲ ಸರ್, ನಾಲ್ಕು ಕೊಡು. ಏನ್ ಸರ್ ಬೇರೆ?
ಬೇರೆ ಏನ್ ಬೇಕಣ್ಣ?
ಬೇರೆ ಏನ್ ಬೇಕಣ್ಣ?
ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ ನಮ್ಮ ಜನತೆಗೆ ಇವತ್ತು ನಾವು ಮೊದಲನೇ ವರ್ಷದ ಪಟಾಕಿ ಅಂಗಡಿಯನ್ನು ಇಟ್ಟಿದ್ದೇವೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಆಗ್ತಿದೆ. ಏನು ಇವತ್ತಿನ ಜನ ಗ್ರಾಹಕರು ನಮ್ಮಲ್ಲಿ ಬಂದು ಸ್ಪಂದಿಸಿ, ನಾವು ಅವ್ರಿಗೆ ಸ್ಪಂದಿಸಿ ತುಂಬ ಚೆನ್ನಾಗಿ ವ್ಯಾಪಾರವನ್ನು ಮಾಡ್ತಿದ್ದಾರೆ. ಅವರು ನಮ್ಗೆ ವ್ಯಾಪಾರಕ್ಕೆ ಸ್ಪಂದಿಸ್ತಿದ್ದಾರೆ.
ಬೆಲೆಗಳು ಏನು ರೇಟ್ ಇದೆ ಅಣ್ಣ? ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ?
ಅಣ್ಣ, ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಏನು ಅಂತ ವ್ಯತ್ಯಾಸ ಇಲ್ಲ. ನಮ್ಮಲ್ಲಿ 80% ಮಾಡ್ಕೊಂಡಿದ್ದೀವಿ. ಪರವಾಗಿಲ್ಲ, ಕಸ್ಟಮರು ನಮ್ಮ ಕ್ವಾಂಟಿಟಿ ಕ್ವಾಲಿಟಿ ನೋಡಿ ಕಸ್ಟಮರ್ ತುಂಬ ಬರ್ತಿದ್ದಾರೆ. ಚೆನ್ನಾಗಿ ಆಗ್ತಿದೆ ವ್ಯಾಪಾರ.
ತಮ್ಮ ಹೆಸರು?
ರವಿಕಿರಣ್ ಅಂದ್ಬಿಟ್ಟು.
ಅಂಗಡಿ ಇದು ವಿಜಯಪುರದಲ್ಲಿ ಗ್ರೌಂಡಲ್ಲಿದೆ. ನಾವು ಮೂರು ಅಂಗಡಿ ಯೂಸ್ ಮಾಡ್ತಾ ಇದ್ದೀವಿ. ಇದು ಈ ಸರಿ ಎಲ್ಲ GST ಇದೆ ಕಂಪಲ್ಸರಿ. ಆದರೂ ನಾವು ಗ್ರಾಹಕರ ಮೇಲೆ ಏನು ಹೊರೆ ಮಾಡ್ತಾ ಇಲ್ಲ. 9% ಡಿಸ್ಕೌಂಟ್ ಕೊಟ್ಟು ಎಲ್ರಿಗೂ ಅನುಕೂಲ ಮಾಡ್ತಾ ಇದ್ದೀವಿ. ಒಳ್ಳೆ ವ್ಯಾಪಾರ ಇದೆ.
ಗ್ರಾಹಕರು ಚೆನ್ನಾಗಿ ಉಪಯೋಗಿಸ್ತಾ ಇದ್ದಾರೆ?
ಹೌದು, ತುಂಬ ಗ್ರಾಹಕರಿದ್ದಾರೆ ನಮ್ಮ ಹತ್ರ.
ಹಾಂ, ಯಾವ್ಯಾವ ಥರದ ಪಟಾಕಿ ಕೇಳ್ತಾರಣ್ಣ?
ನನಗೆ ಹತ್ರ 60 ಕಂಪ್ನಿ ಪಟಾಕಿ ಇದೆ. ಸ್ಟ್ಯಾಂಡರ್ಡ್ ಇಂದ ಹಿಡಿದು ಬೇರೆ ಅದರ್ಸ್ ಕಂಪ್ನಿ 60 ಕಂಪ್ನಿ ಪ್ರಾಡಕ್ಟ್ಸ್ ನಮ್ಮ ಹತ್ರ ಇದೆ.
ಪರವಾಗಿಲ್ಲ ಗ್ರಾಹಕರು. ಲಾಸ್ಟ್ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ವ್ಯತ್ಯಾಸ ಮಾಡಿದ್ರೆ?
ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಸ್ವಲ್ಪ ವ್ಯಾಪಾರ ಕಮ್ಮಿ. ಯಾಕಂದ್ರೆ ಬೆಲೆ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ GST ಆದಮೇಲೆ ಪ್ರತಿ ವರ್ಷ 20% ಬೆಲೆ ರೈಸ್ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಬೆಲೆ ಜಾಸ್ತಿ ಇದೆ.
ತಮ್ಮ ಹೆಸರಣ್ಣ?
ನನ್ನ ಹೆಸರು ರಮೇಶ್ ಗೌಡ ಅಂತ.